ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ವ್ಯೂವರೊಬ್ಬರು ಕೇಳಿದ್ರು, ಅವರ ಅಕ್ಕ ಅವ್ರ ಹತ್ರ ಮಾತನಾಡ್ತಿಲ್ಲ ಅಂತ. ಅಂದರೆ ಇಲ್ಲಿ ನನಗೆ ಅವರ ಕ್ವಶನ್ ಕ್ಲಾರಿಟಿ ಆಗಿಲ್ಲ. ಇಲ್ಲಿ ಎರಡು ಅರ್ಥಕ್ಕೂ ನಾನು ಇವತ್ತಿನ ವಿಡಿಯೋನಲ್ಲಿ ಟಿಪ್ಸ್ ಶೇರ್ ಮಾಡ್ತಿದ್ದೀನಿ. ಅಂದರೆ ಅವ್ರಿಗೆ ಬಾಯಿ ತಿರುಗದೀರಾ ಅವರು ಮಾತಾಡೋಕ್ಕಾಗ್ತಿಲ್ಲ ಅಂದರೆ ಅವರು ಪ್ರತಿನಿತ್ಯ ಅವ್ರ ಪರವಾಗಿ ಬೇಕಿದ್ರೂ ಮಾಡ್ಬೋದು. ಯಾಕಂದರೆ ಅವ್ರಿಗೆ ಮಾತಾಡೋಕ್ಕಾಗ್ತಿಲ್ಲ ಅಂದರೆ ಅವ್ರ ಪರವಾಗಿ ಅವ್ರ ಪೇರೆಂಟ್ಸ್ ಅಥವಾ ಅವ್ರಿಗೆ ಸಂಬಂಧಪಟ್ಟವ್ರು ಯಾರೇ ಆಗಿರ್ಬೋದು ಈ ಮಂತ್ರವನ್ನು ಜಪನೆ ಮಾಡಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಪಡೆಯೋ ಥರ ಸಪೋರ್ಟ್ ಮಾಡ್ಬೋದು. ಅದು ಪ್ರತಿನಿತ್ಯ ಗಣೇಶ ಮಂತ್ರ ಜೊತೆಗೆ ನಮಃ ಶಿವಾಯ ಅಂತ ಶಿವನ ಮಂತ್ರ, ಸರಸ್ವತಿ ಮಂತ್ರ ಮಸ್ಟ್ ಆ್ಯಂಡ್ should ಆಗಿ, ಅದೇ ರೀತಿಯಾಗಿ ಇಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಬೇಕು. ನಾವು ಆದಷ್ಟು ಜಾಸ್ತಿ ಅಂದರೆ ಹೆಚ್ಚಿನ ಸಲ ಈ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಬಾಯಿ ಅನ್ನೋದು ಚೆನ್ನಾಗಿ ತಿರುಗುತ್ತೆ. ಯಾಕೆ ಯಾರಿಗೆಲ್ಲ ಕರೆಕ್ಟಾಗಿ ಮಾತಾಡ್ಲಕ್ಕಾಗ್ತಿಲ್ವೋ ಅಂಥವ್ರಿಗೆ ಈ ಒಂದು ಗಾಯತ್ರಿ ಮಂತ್ರ ಯೂಸ್ ಆಗುತ್ತೆ. ಅವ್ರು ಮಾತಾಡ್ಲಿಕ್ಕೆ ಆಗ್ತಿಲ್ಲ, ಈ ಮಂತ್ರ ಹೇಗೆ ಪಠನೆ ಮಾಡ್ತಾರೆ ಅಂದರೆ ಟ್ರೈ ಮಾಡಬೇಕು. ಜೊತೆಗೆ ಅವರು ಪ್ರತಿನಿತ್ಯ ಜೇನುತುಪ್ಪವನ್ನು ತಿಂದು ಜೇನುತುಪ್ಪವನ್ನು ನಾಲಿಗೆ ಮೇಲೆ ಸವರ್ಕೊಂಡು ಯಾವುದೇ ಒಂದು ಪಠನೆ ಮಾಡೋದ್ರಿಂದ ಅವರಿಗೆ ಬಾಯಿ ಅನ್ನೋದು ಚೆನ್ನಾಗಿ ತಿರುಗುತ್ತೆ. ಅದ್ರ ಬಗ್ಗೆ ಅವಗಾಹನೆ ಇರುತ್ತೆ, ಸ್ಪಷ್ಟವಾಗಿ ಹೇಳೋಕ್ಕಾಗುತ್ತೆ. ಆ ಮಂತ್ರ ಏನಿದೆ ಅದನ್ನು ಸ್ಪಷ್ಟವಾಗಿ ಹೇಳೋಕ್ಕಾಗುತ್ತೆ. ಮಂತ್ರ ಅಂತಲೇ ಅಲ್ಲ, ಈಗ ಕೆಲವೊಂದು ಪ್ರೆಸೆಂಟೇಷನ್ಸ್ಗಾಗ್ಬೋದು, ಒಂದು I mean ಯಾವುದೇ ಒಂದು ಕಂಪನಿ ಪ್ರಾಜೆಕ್ಟ್ ಎಕ್ಸ್ಪ್ಲೈನ್ ಮಾಡೋರಾಗಿರ್ಬೋದು, ಒಂದು ಮಾಹಿತಿ ಶೇರ್ ಮಾಡೋರಾಗಿರ್ಬೋದು, ಅವ್ರು ಕರೆಕ್ಟಾಗಿ ಅವ್ರ ಇಂಟೆನ್ಷನ್ ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ದಾರೋ ಅದನ್ನೆಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಅವರು ಪ್ರೆಸೆಂಟ್ ಮಾಡಬೇಕು ಅಂದರೆ ಮಾತಾಡೋ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಒಂದು ಹದ್ರೋದು ಬೆದರೋದು ತಡೆ ಒಂಥರ ಅವ್ರು ಮಾತಾಡ್ಲಿಕ್ಕೆ ತಡೆಯಾಗುತ್ತೆ. ಆ ರೀತಿ ಒಂದು ಡಿಸ್ಟರ್ಬ್ ಇಲ್ದಿರ ಕ್ಲಿಯರಾಗಿ ಮಾತಾಡ್ಲಿಕ್ಕೆ ಈ ಒಂದು ಮಂತ್ರಗಳೆಲ್ಲ ಡೈಲಿ ಅವ್ರು ಪಠನೆ ಮಾಡ್ತಾಯಿದ್ರೆ ಅವ್ರು ಮಾತಾಡೋ ರೀತಿನಲ್ಲಿ ಚೇಂಜಸ್ ಕಾಣುತ್ತೆ. ಜೊತೆಗೆ ಇಲ್ಲಿ ಸರಸ್ವತಿ ಮಂತ್ರ ಅಂತ ಹೇಳದ್ನಲ್ಲ, ಆ ಸರಸ್ವತಿ ಮಂತ್ರ ನೀವು ಕ್ಯಾಶುವಲ್ ಆಗಿ ಚಿಕ್ಕದಾಗಿ ಬೇಕಿದ್ರು ಹೇಳ್ಕೊಬೋದು, ಅಥವಾ ಇವಾಗ ಇಲ್ಲಿ ನಾನು ಹೇಳೋ ಮಂತ್ರವನ್ನು ಬೇಕಿದ್ರು ಹೇಳ್ಕೊಬೋದು. ಓಂ ಐಂ ಹ್ರೀಂ ಶ್ರೀಂ ವಾಗ್ದೇವಿಯೇ ಸರಸ್ವತಿಯೇ ನಮಃ. ತುಂಬ ಸಿಂಪಲ್ ಆಗಿರುತ್ತೆ. ಇದನ್ನು ನೀವು ಬರೆಯೋದು ಅಥವಾ ಪಠನೆ ಮಾಡಬೇಕು ಫಸ್ಟ್ ಆಫ್ ಆಲ್. ಯಾಕಂದರೆ ನಮಗೆ ಬಾಯಿ ತಿರುಗಬೇಕು, ಮಾತಾಡೋ ಒಂದು ವ್ಯವಹಾರ ಸಕ್ಸಸ್ ಆಗಬೇಕು ಅಂದರೆ ಬಾಯಿ ತಿರುಗಬೇಕು. ಈ ಒಂದು ಸರಸ್ವತಿ ಮಂತ್ರವನ್ನು ಹೇಳ್ಕೊಂಡು ನೀವು ಪ್ರತಿನಿತ್ಯ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರೆ ನಿಮ್ಮ ಒಂದು ಮಾತಾಡೋ ವಿಧಾನದಲ್ಲಿ ಚೇಂಜಸ್ ನೀವೇ ಕಾಣ್ತೀರಾ, ಅಬ್ಸರ್ವ್ ಮಾಡ್ತೀರಾ. ಜೋರು ಜೋರಾಗಿ ಅರ್ಥ ಆಗದಿರೋ ಮಾತಾಡೋರು ಸಹ ಸ್ವಲ್ಪ ಅರ್ಥ ಆಗೋ ಥರ ಕ್ಲಿಯರಾಗಿ ಎದುರುಗಡೆ ಇರೋರಿಗೆ ನಿಮ್ಮ ಮಾತು ಅನ್ನೋದು ಅರ್ಥ ಆಗಬೇಕು. ಆವಾಗೇ ನಿಮ್ಮ ರಿಸಲ್ಟ್ ಚೆನ್ನಾಗಿರುತ್ತೆ ಆ ಒಂದು ವ್ಯವಹಾರದಲ್ಲಿ. ಅದು ಯಾವುದೇ ಒಂದು ವ್ಯವಹಾರ ಆಗಿರ್ಬೋದು, ಜಾಬ್ ಬಗ್ಗೆ ಆಗಿರ್ಬೋದು, ಮನೆ ಬಗ್ಗೆ, ದುಡ್ಡಿನ ಬಗ್ಗೆ ಒಂದು ಚರ್ಚೆ, ನೀವೇ ಮೇಲ್ಗೈ ತಗೊಬೇಕು, ನಿಮ್ಮ ಒಂದು ಮಾತೇ ನೆಗ್ಬೇಕಂದ್ರೆ ನೀವು ಮಾತಾಡೋ ರೀತಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ಒಂದು ಮಂತ್ರಗಳೆಲ್ಲ ನೀವು ಪಠನೆ ಮಾಡೋದ್ರಿಂದ ಸ್ಪಷ್ಟವಾಗಿ ಮಾತಾಡ್ಲಿಕ್ಕಾಗುತ್ತೆ. ನೀವೇನು ಹೇಳಬೇಕು ಅಂದ್ಕೊಂಡಿದ್ದೀರ ಅವ್ರ ಕಡೆ ನೀಟಾಗಿ ಪ್ರೆಸೆಂಟ್ ಮಾಡ್ಲಿಕ್ಕಾಗುತ್ತೆ. ಜೊತೆಗೆ ಆ ವ್ಯೂವರ್ ಕೇಳಿರೋ ಅರ್ಥದಲ್ಲಿ ಇನ್ನೊಂದು ಅರ್ಥ ಏನು ಅಂದರೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆಯೋ ಅಂದರೆ ಈಗ ಎಸ್ಪೆಷಲಿ ಆ ವ್ಯೂವರ್ ಬಗ್ಗೆ ಹೇಳ್ತಿಲ್ಲ, ಎರಡು ರಿಲೇಷನ್ ಬಗ್ಗೆ ಗಲಾಟೆ ಆಗಿರುತ್ತೆ, ಇಬ್ಬರು ವ್ಯಕ್ತಿಗಳ ನಡುವೆ ಗಲಾಟೆ ಆಗಿರುತ್ತೆ, ಅವರು ಮಾತನ್ನೋದೇ ಆಡೋದು ನಿಲ್ಲಿಸ್ಬಿಟ್ಟಿರ್ತಾರೆ ಕಂಪ್ಲೀಟಾಗಿ, ಕಮ್ಯುನಿಕೇಷನ್ನೇ ಇರೋದಿಲ್ಲ. ಓಕೆ, ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಈ ರೀತಿ ಹೇಳ್ತಾ ಇದ್ದೀನಿ, ಕಮ್ಯುನಿಕೇಷನ್ನೇ ಇರೋದಿಲ್ಲ ಅಂಥವ್ರು ಮತ್ತೆ ಅವರ ಸಂಬಂಧವನ್ನು ಆ್ಯಸ್ it is ಹಾಗೆ ನಡ್ಸ್ಕೊಳ್ಳ ಹೋಗೋದಕ್ಕೆ ಏನಾರೇ ಮಾರ್ಗ ಇದೆಯಾ ಅಂದರೆ ಅದಕ್ಕೆ ಸಾಮನಸ್ಯ ಸೂಕ್ತ ಅಂತ ಇದೆ. ಸಾಮನಸ್ಯ ಸೂಕ್ತ ಅಂತ ಇದೆ. ಈ ಸೂಕ್ತ ಬಂದು ನಮಗೆ ಅಥರ್ವ ವೇದದಲ್ಲಿ ತಿಳಿಸಿರೋ ಒಂದು ಸೂಕ್ತ ಇದು, ಸಾಮನಸ್ಯ ವ್ಯಕ್ತ ಸೂಕ್ತ ಅಂತ, ಸಾಮನಸ್ಯ ಸೂಕ್ತ ಇದು. ಸೊ ಇದು ತುಂಬ ದೊಡ್ಡದಿದೆ. ನೀವು ಅದನ್ನು ಪರ್ಚೇಸ್ ಮಾಡಿ ಪ್ರತಿನಿತ್ಯ ನೀವು ಅದನ್ನು ಪಾರಾಯಣ ಮಾಡಬೇಕು. ಒಂದು ಸೆಂಟೆನ್ಸಲ್ಲಿ ಹೇಳೋದಂತೂ ಅಲ್ಲ. ಬೆಳಗ್ಗೆ ಹೊತ್ತು ಪೂಜೆ ಮಾಡಿ ಈ ಒಂದು ಸಾಮರಸ್ಯ ಸೂಕ್ತವನ್ನು ಶ್ರದ್ಧಾ ಭಕ್ತಿಯಿಂದ ನೀವು ಇಷ್ಟಾರ್ಥ ದೇವರು ಯಾರನ್ನ ಪ್ರೇಯರ್ ಮಾಡ್ತೀರೋ ಅವ್ರನ್ನ ನೆನೆಸ್ಕೊಂಡು ನಮ್ಮ ಈ ಒಂದು ಸಂಬಂಧ ಚೆನ್ನಾಗಾಗಬೇಕು, ಯಥಾವಿಧಿ ನಾವು ಮೊದಲು ಹೇಗಿದ್ವೋ ಹಾಗೆ ಇರಬೇಕು, ನಮ್ಮ ವ್ಯವಹಾರ ಹಾಗೆ ಇರಬೇಕು. ಅದು ಗಂಡ ಹೆಂಡತಿ ಆಗಿರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ, ಒಡಹುಟ್ಟಿದವರು, ತಾಯಿ ಮಗ, ತಂದೆ ಮಗ, ಯಾರ ನಡುವೆ ವೈಮನುಷ್ಯ ಬಂದಿದೆ, ಅವರು ಮಾತಾಡ್ದಿರ ನಿಂತೋಗಿದ್ದಾರೆ ಅಂಥವರ ಒಂದು ರಿಲೇಷನ್ ಯಥಾವಿಧಿ ಚೆನ್ನಾಗಿ ಆಗಬೇಕು ಅಂದರೆ ಈ ಸಾಮರಸ್ಯ ಸೂಕ್ತ ಅನ್ನೋದು ತುಂಬ ಯೂಸ್ ಆಗುತ್ತೆ. ಫ್ಯಾಮಿಲಿ ಅಟ್ಮಾಸ್ಫಿಯರ್ ಚೆನ್ನಾಗಿರೋಕ್ಕೆ, ಹೊಂದಾಣಿಕೆ ಇರೋಕ್ಕೆ ಸಾಮರಸ್ಯ ಸೂಕ್ತ ಹೆಸರಲ್ಲೇ ಸಾಮರಸ್ಯ, ಸಮಾನತ್ವ ಎಲ್ಲ ಒಂದು ಚೆನ್ನಾಗಿರೋ ಒಂದು ಭಾವನೆ ಬರ್ಲದಕ್ಕೆ, ನೀವು ಒಂದು ಮಾಡೋ ಒಂದು ಕೆಲಸ ಚೆನ್ನಾಗಾಗಬೇಕು ಅಂದರೆ ಕುಟುಂಬ ಇಂಪಾರ್ಟೆಂಟ್, ಒಗ್ಗಟ್ಟು ಅನ್ನೋದು ಇರಬೇಕು. ಒಡಹುಟ್ಟಿದವರಾಗಿರ್ಬೋದು. ಈಗ ನಾವು ಒಂದು ಕಡೆ ಕೆಲಸ ಮಾಡಬೇಕಂದ್ರೇ ನಮ್ಮ ಜೊತೆ ಮಾತಾಡೋಕ್ಕೆ ಪಕ್ಕದಲ್ಲಿ ಕೆಲಸ ಮಾಡೋರೆಲ್ಲ ಚೆನ್ನಾಗಿ ಕಮ್ಯುನಿಕೇಟ್ ಮಾಡಿದ್ರೇ ಆ ವೆದರ್ ಚೆನ್ನಾಗಿರುತ್ತೆ. ಮುಖ ಗಂಟಾಕೊಂಡು ಅವ್ರ ಕೆಲಸ ಅವ್ರಿಗೆ, ನಿಮ್ಮ ಕೆಲಸ ನೀವು ಮಾಡ್ತಿದ್ರೆ ಅಲ್ಲಿ ಐದು ನಿಮಿಷ ಕೆಲಸ ಮಾಡ್ಲಿಕ್ಕೆ ಸಹ ಇಷ್ಟ ಆಗೋದಿಲ್ಲ ಎಂಥವ್ರಿಗೆ ಆಗಲಿ ಅಲ್ವಾ. ಸೊ ಅಲ್ಲಿ ಒಂದು ರಿಲೇಷನ್ಶಿಪ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಸ್ಪೆಂಡ್ ಮಾಡೋ ಒಂದು ಟೈಮಲ್ಲಿ, ಅದು ಫ್ಯಾಮಿಲಿನಲ್ಲಾಗ್ಬೋದು, ಇಬ್ಬರ ವ್ಯಕ್ತಿಗಳ ನಡುವೆ ಆಗಿರ್ಬೋದು, ಆ ಒಂದು ಸಂಭಾಷಣೆ ಆಗಿರಲಿ ಸ್ಪಷ್ಟವಾಗಿದ್ರೇ ಆ ರಿಲೇಷನ್ಶಿಪ್ ಲಾಂಗ್ ಲಾಂಗ್ ಆಗಿ ನಿಲ್ಲಕ್ಕೆ ಸಾಧ್ಯ ಇರುತ್ತೆ ಅಲ್ವಾ. ಹಾಗಾಗಿ ಮಾತೇ ಇಲ್ದಿರೋರು, ಸಂಬಂಧ ಹೋಗಿದೆ ಇಂಥವ್ರ ಹತ್ರ, ಸಂಬಂಧ ಅಂದರೆ ಇಲ್ಲಿ ಒಡಹುಟ್ಟಿದವರಾಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಇಂಥ ಒಂದು ಫ್ಯಾಮಿಲಿನಲ್ಲಿ ಮಾತಿಲ್ದಿರ ಇದ್ದೋಗಿರ್ತಾರೆ ಅಂಥವರು ಈ ಸಾಮರಸ್ಯ ಸೂಕ್ತವನ್ನು ಪಠನೆ ಮಾಡಿ ಒಳ್ಳೆ ರಿಸಲ್ಟ್ ಪಡಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವ್ಯೂವರು ಕೇಳಿರೋ ಒಂದು ಕ್ವಶನ್ಸ್ಗೂ ಆನ್ಸರ್ ಸಿಕ್ಕಿದೆ ಅನ್ಕೊತೀನಿ. ಈ ರೀತಿ ನಾವು ಪ್ರತಿನಿತ್ಯ ಶಿವನ ನಾಮವನ್ನು ಸ್ಮರಣೆ ಮಾಡಬೇಕು. ಓಂ ನಮಃ ಶಿವಾಯ ಬೇಕಿದ್ರೆ ಹೇಳ್ಕೊಬೋದು, ಮತ್ತು ಗಣಪತಿ ಸ್ತೋತ್ರವನ್ನು ಬೇಕಾದರೂ ಹೇಳ್ಕೊಬೋದು. ಎಲ್ಲ ಒಂದು ಮೂರು ಮೂರು ಟೈಮ್ ಹೇಳ್ ಹೇಳ್ಕೊಂಡ್ರೆ ಇಲ್ಲಿ ಒಳ್ಳೆ ರಿಸಲ್ಟ್ ಇರುತ್ತೆ. ನೀವು ಮಾಡೋ ಒಂದು ಕೆಲಸದಲ್ಲಿ ಸಕ್ಸಸ್ ಕಾಣ್ತೀರಾ. ಜೊತೆಗೆ ನಮ್ಮ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತಲೂ ಇರುತ್ತೆ, ನೆಗೆಟಿವ್ ಅನ್ನೋದು ನಮ್ಮ ಹತ್ರ ಬರ್ಲಿಕ್ಕೆ ಅವಕಾಶನೇ ಇರೋದಿಲ್ಲ. ನಾವು ಸ್ಟ್ರಾಂಗ್ ಆಗಿರ್ತೀವಿ, ನಾವು ಮಾತನಾಡೋ ವಿಧಾನ ಕರೆಕ್ಟಾಗಿರುತ್ತೆ. ಸೊ ಎದುರುಗಡೆಯವರು ನೆಗೆಟಿವ್ ಏನೋ ಐಡೆಂಟಿಫೈ ಮಾಡೋದಕ್ಕೆ ಅವಕಾಶನೇ ಇರೋದಿಲ್ಲ. ಹಾಗಾಗಿ ಪ್ರತಿನಿತ್ಯ ಈ ಮಂತ್ರಗಳನ್ನ ಪಠನೆ ಮಾಡಿ. ಓಂ ನಮಃ ಶಿವಾಯ, ಗಣೇಶಾಯ ನಮಃ, ಅಥವಾ ನಿಮ್ಗೆ ಇಷ್ಟವಾದ ಮಂತ್ರ ಯಾವುದಾದ್ರು ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, ಆಯ್ಕೆ ಮಾಡ್ಕೊಳ್ಳಿ. ಗಣೇಶಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಸರಸ್ವತಿಗೆ ಸಂಬಂಧಪಟ್ಟಿದ್ದು ಮಂತ್ರವನ್ನು ನಾನು ತಿಳಿಸಿದ್ನಲ್ಲ, ಈ ಮಂತ್ರವನ್ನು ಹೇಳ್ಕೊಳ್ಳಿ. ಚಿಕ್ಕದಿದ್ರೂ ಅದನ್ನು ಬೇಕಾದರೂ ಹೇಳ್ಕೊಬಹುದು ನೀವು. ಮತ್ತು ಈ ಸೂಕ್ತ ಹೇಳಿದ್ನಲ್ಲ, ಸಾಮರಸ್ಯ ಸೂಕ್ತ ತುಂಬ ಇಂಪಾರ್ಟೆಂಟ್. ಇದು ಫ್ಯಾಮಿಲಿ ಹೊಂದಾಣಿಕೆ, ರಿಲೇ ರಿಲೇಷನ್ಶಿಪ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆ ಬಾಂಧವ್ಯ ಬೆಳೆ ಬೆಳೆಸ್ಕೊಳ್ಳೋಕ್ಕೆ ನಾವು ಈ ಒಂದು ಸೂಕ್ತವನ್ನು ಪಠನೆ ಮಾಡೋದು ತುಂಬ ಒಳ್ಳೆ ಅವಕಾಶ. ನಮ್ಮ ಪೂ ಪೂರ್ವಿಕಗಳು ನಮಗೆ ಮಾಡಿಕೊಟ್ಟಿರೋ ಒಂದು ಸುವರ್ಣ ಅವಕಾಶ ಇದು. ಅಥರ್ವ ವೇದದಲ್ಲೇ ತಿಳಿಸಿದ್ದಾರೆ. ಸೊ ನೀವು ಇದು ಪರ್ಚೇಸ್ ಮಾಡ್ಕೋಬೋದು ಆನ್ಲೈನಲ್ಲಿ. ಪಿ ಡಿ ಎಫ್ ರೂಪದಲ್ಲಿ ಬೇಕಿದ್ದರೂ ತಗೋಬೋದು, ಅಥವಾ ಬುಕ್ ರೂಪದಲ್ಲಿ ಬೇಕಿದ್ದರೂ ತಗೊಂಡು ನೀವು ಇದನ್ನು ಪ್ರತಿನಿತ್ಯ ಪಠನೆ ಮಾಡಿ ಒಳ್ಳೆ ರಿಸಲ್ಟ್ ಅಂತೂ ಇರುತ್ತೆ. ಅದು ತುಂಬ ಲೆಂತಿ ಇದೆ, ತುಂಬ ದೊಡ್ಡದಾಗಿರೋದ್ರಿಂದ ನಾನು ವೀಡಿಯೋನಲ್ಲಿ ಅದು ತಿಳಿಸ್ಲಿಕ್ಕಾಗಲ್ಲ. ನೀವು ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಪರ್ಚೇಸ್ ಮಾಡಿಕೊಂಡು ಪ್ರತಿನಿತ್ಯ ಅದನ್ನು ಪಠನೆ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಒಂದು ಸಿಸ್ಟರ್, ಅವರ ವ್ಯೂವರ್ ಒಬ್ಬರು ಕೇಳಿದ್ರು, ಅವ್ರ ಸಿಸ್ಟರ್ ಅವ್ರ ಜೊತೆ ಮಾತನಾಡುತ್ತಿಲ್ಲ, ಒಳ್ಳೆ ಮಂತ್ರವನ್ನು ಹೇಳಿ ಅಂತ. ಅವ್ರಿಗೆ ಮಾತು ತಿರುಗ್ತಾ ಇಲ್ಲ ಅಂದರೆ ಜೇನುತುಪ್ಪವನ್ನು ಸವರಿ, ಪ್ರತಿನಿತ್ಯ ಅವರು ನಾಲಿಗೆಗೆ ಜೇನುತುಪ್ಪವನ್ನು ಸವರಿಬಿಟ್ಟು ಈ ಮಂತ್ರಗಳನ್ನೆಲ್ಲ ನೀವು ಅವ್ರ ಪರವಾಗಿ ಹೇಳ್ಕೊಳ್ಳಿ. ಅಥವಾ ಅವರು ನಿಮ್ಮ ಹತ್ರ ಗಲಾಟೆ ಮಾಡಿಕೊಂಡು ಮಾತೇ ಬಿಟ್ಬಿಟ್ಟಿದ್ದಾರೆ ಅಂದರೆ ಈ ಸಾಮರಸ್ಯ ಸೂಕ್ತವನ್ನು ಪಠನೆ ಮಾಡಿ. ಎರಡು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾರು ಬೇಕಿದ್ದರೂ ಟ್ರೈ ಮಾಡ್ಬೋದು. ತುಂಬ ಯಾಕಂದರೆ ಇಲ್ಲಿ ಯಾವುದೇ ನಾವು ಒಂದು ಮಾಟ ಮಂತ್ರ ಯಾವುದು ಮಾಡ್ತಿಲ್ಲ, ಒಳ್ಳೆ ಚಿಕ್ಕ ಚಿಕ್ಕ ಬದಲಾವಣೆಗಳು ಮಾಡ್ಕೊತಾ ಇದ್ದೀವಿ. ನಮಗೆ ನಮ್ಮ ಪೂರ್ವಿಕಗಳು ಆಗಾಗಲೇ ತಿಳಿಸ್ಕೊಟ್ಟಿರೋ ಒಂದು ಮಂತ್ರಗಳಾಗಿರ್ಬೋದು, ತಂತ್ರಗಳಾಗಿರ್ಬೋದು, ಸಣ್ಣ ಪುಟ್ಟ ಟಿಪ್ಸ್ ಆಗಿರ್ಬೋದು, ಅದನ್ನು ನಾವು ಮತ್ತೆ ಇವಾಗ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದನ್ನೇ ವಿಡಿಯೋಸ್ ಮುಖಾಂತರ ಶೇರ್ ಮಾಡ್ತಾ ಇರೋದು. ಸೊ ಹಾಗಾಗಿ ಯಾವುದೇ ಇದರಲ್ಲಿ ಒಂದು ಕೆಟ್ಟ ಭಾವನೆ ಅಂತೂ ಇಲ್ಲ. ಎಲ್ಲರೂ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ, ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಟ್ರೈ ಮಾಡಿರೋರಿಗೆ. ಪ್ರತಿಯೊಂದು ಟಿಪ್ಪು ಅಷ್ಟೇ ನಾ ಹೇಳ್ತಾ ಇರೋದು, ರಿಸಲ್ಟ್ ಕೊಡ್ತಾ ಇರೋ ಒಂದು ಟಿಪ್ಪುಗಳು ಇವೆಲ್ಲ. ಸೊ ಫಾಲೋ ಮಾಡಿ. Thank you, thank you for watching.